ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಸಲಾಮ್ ಅಲೈಕುಮ್ ಬಾಬೂಜಿ, ಸಲಾಮ್ ಅಲೈಕುಮ್, ಸಲಾಮ್ ಅಲೈಕುಮ್. ಭಾಷೆ ಬರುವುದಿಲ್ಲ.
ಇಲ್ಲ.
ಅದು ನಿಮ್ದು ಭಾಷೆ?
ಕನ್ನಡ, ಕನ್ನಡ.
ನಿಮ್ದು ಕನ್ನಡ ಮೇಲೆ ನಮ್ದು ತೋಡ ತೋಡ ಬೋಲು.
ನೋಡುದು.
ಐಸನ ಇದೆ ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ.
ಹಾ.
ಎಲ್ಲ ಬೋಳು.
ಅದು ನಮ್ದು ಆದ್ಮಿ ಉಂಟಲ್ಲ.
ಯಾವುದು?
ನಮ್ದು ಆದ್ಮಿ.
ನಿಮ್ಮ ಆದ್ಮಿ?
ಇಲ್ಲಿದು ಅಲ್ಲ.
ಮತ್ತೆ?
ಅರಬಿದು ಬಂತು.
ಅರಬ್, ಅರಬ್.
ಆ. ಅರಬ್ ಸೈದರಾಯ ಬೇಪಾರ ಮಾಡ್ಬೇಕು ಹೇಳಿ ಬಂತು.
ಯಾವುದು?
ಬೇಪಾರ್, ಬೇಪಾರ್.
ವ್ಯಾಪಾರ.
ಐಸಾದು ಮಾಡ್ಬೇಕು ಹೇಳಿ ಬಂತು. ಹಲವು ಬಗೆ ಬೇಪಾರ ಮಾಡಿ.
ಎಂತ?
ಹಲವು ಬಗೆ ಬೇಪಾರ ಮಾಡಿ.
ಬೇರೆ ಬೇರೆ ವ್ಯಾಪಾರ.
ನಮ್ದು ಯಾವುದು ಕೈಗೆ ಹಿಡಿಲಿಲ್ಲ.
ಕಡೆಗೆ?
ತಿರುಗಿ ಅರಬಿಗೆ ಹೋಯ್ತು, ಗೋಡೆ ಹಿಡ್ಕೊಂಡು ಬಂತು.
ಅರಬಿಗೆ ಹೋಯ್ತು.
ಗೋಡೆ ಹಿಡ್ಕೊಂಡು ಬಂತು.
ಗೋಡೆ?
ಗೋಡೆ, ಗೋಡೆ.
ಗೋಡೆ.
ಈಗ ದೇಖೋ, ದೇಖೋ.
ಹಾ, ಕುದುರೆ, ಕುದುರೆ.
ನಿಮ್ದಕ್ಕೆ ಗೋಡೆ ಬೇಕು? ಬೇಕು ಗೋಡೆ ನಿಮ್ದಕ್ಕೆ?
ನನಗೆ ಬೇಕು, ಹಣ ಇಲ್ಲಲ್ಲ ಮಾರ್ರೆ.
ನಿಮ್ದು ಅಲ್ಲ, ಕ್ರಯ ಮಾಡುದು ಅಲ್ಲ. ಬಡ ಆದ್ಮೇಲೆ ಉಂಟು ಅಲ್ಲಿ ನೋಡಿ.
ಆಸ್ಥಾನ.
ಚಲೋ, ಚಲೋ.
ಅದನ್ನ ಸವಾರಿ
ಸಲಾಮ್ ಅಲೈಕುಮ್ ಹುಜೂರ್, ಸಲಾಮ್ ಅಲೈಕುಮ್.
ಏ ಸಾಹೇಬ, ಏನಾದ್ರು ನಿನ್ನ ಅಭಿನಯ?
ಯಾರೇ? ಇದು ನಮ್ದು ಸಲಾಮ್ ಕೊಟ್ಟರು.
ಅಂದ್ರೆ ನಮಸ್ಕಾರವ?
ನಮಸ್ಕಾರವೇ.
ಏ? ನಾವೆಲ್ಲ ನಮಸ್ಕಾರ ಮಾಡುವುದು ಹೇಗೆ? ಆತ್ಮಕ್ಕೆ ಸರಿಯಾಗಿ ನಮಸ್ಕಾರವನ್ನು ಮಾಡ್ತಾ ಇದೆ.
ನಮ್ದು ಹಾಗೆ ಮಾಡಿ.
ಹಾಗೆ ಮಾಡಿದ ನಿನ್ನನ್ನು ನೋಡುವಾಗ ನಮ್ಮ ರಾಜಬೀದಿಯಲ್ಲೇ ಕೂಗುತ್ತಾ ಬರುತ್ತಾ ಇದ್ದವನು ನೀನು.
ಗೋಡ ಗೋಡ ಎಕ್ಕಿ ಗೋಡ ಅಚ್ಚ ಗೋಡ ಮಜಬೂತ್ ಗೋಡ ದೇಖೋ ಗೋಡ ಗೋಡ ದೇಖೋ.
ಹಾಗಾಗಿ
इसी तरह बोलने के लिए इधर आया.
ಏಯ್, ಆಸ್ಥಾನಕ್ಕೆ ಬರಲಿ ಹೀಗೆ ಹೇಳಿದವನು ನಾನು.
ನಾವು ಶಾಸ್ತ್ರಕ್ಕೆ ಬರೋದು.
ಆಸ್ಥಾನ ಅಲ್ವಾ? ಆಸ್ಥಾನ.
ಅದು ಇಲ್ಲಿ ಬಂತು.
ಹಾಗೆ ನಿನ್ನನ್ನು ನೋಡಿದ್ರೆ ಎಲ್ಲಿಂದ ಬಂದವನಿ, ನಿನ್ನ ಹೆಸರೇನು, ನೀನು ನಿನ್ನ ವ್ಯಾಪಾರವೇ ತಿಳಿಸ್ತೀಯಾ?
ಕೇಳಬೇಕು ಮಹಾರಾಜ್. ನಮ್ದು ಆದ್ಮಿ ಇಲ್ಲಿದು ಅಲ್ಲ, ಅರಬ್ಬಿದು ಬಂತು.
ಓ, ಅರಬ್ಬಿ ದೇಶದಿಂದ.
ಇಲ್ಲಿಗೆ ವ್ಯಾಪಾರ ಮಾಡ್ಬೇಕು.
अरबी देश चलाया मैं हूँ चटनी वाला राजा को। अरबी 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 ದೇಶದ लाया मैं हूँ, अरबी देश लाया मैं, अरबी देश लाया मैं हूँ, चटने वाला राजा को है, चटने वाला राजा को है। अच्छा घोड़ा है देखो, अच्छा घोड़ा, अच्छा घोड़ा, अच्छा घोड़ा, घोड़ा घोड़ा घोड़ा, अच्छा अच्छा घोड़ा, अच्छा घोड़ा है ना देखो लाने वाला, अच्छा घोड़ा है ना देखो लाने वाला, अच्छा घोड़ा है ना देखो लाने वाला। अरबी देश लाया मैं हूँ।
ಏಯ್.
ನಮ್ದು ಅರಬ್ಬಿ ದೇಶ ಸೇ ಇದರ್ ಆಯಾ.
ಅರ್ಥವಾಯಿತು. ನೀನು ಅರಬ್ಬಿ ದೇಶದಿಂದ ಬಂದವನು. ನಿನ್ನ ಹೆಸರೇನು?
ನಮ್ದು ಬರ್ಕತ್ ಉಲ್ಲಾ.
ಏನು?
ಬರ್ಕತ್ ಉಲ್ಲಾ.
ಇದುವರೆಗೂ ಬಹುಶಃ ನೀನು ಆಗಲಿಲ್ಲ.
ಯಾವುದು?
ನಿನ್ನ ಹೆಸರು ಅದು?
ಅದು ಹೆಸರು ಹಾಗೆ ಉಂಟು. ನಿಮ್ದು ಕನ್ನಡಿ ಮೇಲೆ ತಿಳಿಯುವುದು ಅಲ್ಲ.
ಎಂತದ್ದು?
ನಿಮ್ದು ಕನ್ನಡಿ ಮೇಲೆ.
ಕನ್ನಡದಲ್ಲಿ.
ತಿಳಿಯುವುದು ಅಲ್ಲ. ನಮ್ದು ಹೆಸರು ಹಾಗೆ ಉಂಟು.
ಮದುವೆ ಆಗಿದೆಯೇನೋ ನಿನಗೆ?
ಅಚ್ಚಾ.
ನಿನ್ನ ಹೆಂಡತಿ ಹೆಸರು?
ಕರೀನಾ.
ಎಂತದ್ದು?
ಕರೀನಾ.
ಮಕ್ಕಳೆಷ್ಟು ನಿನ್ಗೆ?
ಅದು ಆಗಿಲ್ಲ.
ಆಗ್ಲಿಲ್ಲ. ಬಹುಶಃ ನೀನು ಊರ ಮೇಲೆ ಇರುವುದೇನು?
ನಮ್ದು ವ್ಯಾಪಾರ ಮಾಡ್ತಾ ಹೋಗುದಲ್ಲ.
ಪೇಪರ್ ಅಲ್ವೋ, ವ್ಯಾಪಾರ.
ಅಚ್ಚಾ. ಅದು ಮಾಡ್ತಾ ಬರುದು. ಅಲ್ಲಿ ಮಾಡ್ತಾ ಮಾಡ್ತಾ ಇಲ್ಲಿಗೆ ಬಂತು.
ಏನೆಲ್ಲ ವ್ಯಾಪಾರ ಮಾಡಿದ್ದೀನಿ?
ಶುರುವಿಗೆ ನಿಮ್ದು ಗೊತ್ತು ಇಲ್ಲ.
ಮುಖಕ್ಕೆ ಬಾರಿ.
ಯಾವುದಾದ್ರು ಓ ಹಾಗೆ.
ಅಡಿಕೆದು ಗೋಂಟು.
ಮೊದಲಾಗಿ ಅಡಿಕೆ ವ್ಯಾಪಾರವನ್ನು ಮಾಡಿದವ ನೀನು. ಅದೇನಾಯ್ತು?
ಅಲ್ಲಿ ಗೋಂಟು ಅಡಿಕೆದು ಹೋಗಿ ನೀರು ಅಡಿಕೆ ಆಯ್ತು.
ಅಂದರೆ?
ಅಡಿಕೆದು ಮಾಲೂಮ್ ಇಲ್ಲಲ್ಲ.
ಅದರ ಬಗ್ಗೆ ನಿನಗೆ ತಿಳುವಳಿಕೆ ಇಲ್ಲ.
ನಿಮ್ದು ಆದ್ಮೇಲೆ ಮೋಸ ಮಾಡ್ತು.
ಏಯ್! ಉಜ್ಜಯಿನಿ ಇದು. ನಮ್ಮವರ್ಯಾರು ಮೋಸ ಮಾಡ್ಲಿಕ್ಕಿಲ್ಲ. ಎಲ್ಲಿಯೋ ನೀನು ಮೋಸ ಹೋಗಿದ್ದೀಯ.
ಅದೇ ಆಯ್ತು. ಅದೇ ಅದು ಬೇಡ ಹೇಳಿ ಬಿಟ್ಟು. ಆಮೇಲೆ ಬೈ ಬೀಜ ಇಲ್ಲ.
ಎಂತದ್ದು?
ಬೈ ಬೀಜ.
ಏ ಸಾಯಿಬ, ನಿನ್ನ ಕರ್ಮವಾಗು. ಇದಲ್ವಾ? ಬಹುಶಃ ಗೇರು ಬೀಜ ಇರಬೇಕು.
ಅದು ಹಿಡಿದು ಹೋಯ್ತು. ಹಣ್ಣಿದು ಹೊರಗಿದು ಬೀಜ. ಅದು ಹಿಡಿದು ಹೋಯ್ತು. ಇಲ್ಲಿ ಸ್ವಲ್ಪ ಜಾಗ್ರತೆ ಮಾಡ್ತು ನಮ್ದು.
ಜಾಗ್ರತೆ ಮಾಡಿ.
ಒಂದು ಬುಟ್ಟೆ ಆದ್ಮೇಲೆ ಕೇಳು, ಬೀಜ ಹೇಗೆ ತಕೊಳ್ಳುದು. ಆಗ ಅದು ಆದ್ಮಿ ಹೇಳಿದ್ದು ಹೇಗೆ ಗೊತ್ತಾ?
ಹೇಗೆ?
ಅದು ಮೈಯದು ಆದ್ಮಿ ಹೇಳುದು, ಬೀಜ ಸುರುವಿಗೆ ನೀರಿಗೆ ಹಾಕು, ತೇಲುದೆಲ್ಲ ಒಳ್ಳೇದು, ಉಳುವುದು ಹಾಳು ಹೇಳು. ತೇಲುದು ಹಿಡ್ಕೊಂಡು ದೊಡ್ಡದು ಕಂಜಿ ಹೋಯ್ತು. ಅಲ್ಲಿ ನಮ್ದು ಆದ್ಮಿ ಹೊಡೆಯೋದು ಬಿಟ್ಟು ಮತ್ತೆ ಮನೆ ಆಯ್ತು.
ಅಂದರೆ?
ನಮ್ದು.
ನೀನು ತೆಗೆದುಕೊಂಡು ಹೋದ ಬೀಜ
ಎಲ್ಲ ಹಾಳು.
ಹಾಗೆ.
ನಮ್ದು ಮೈಯದು ಆದ್ಮಿ ಉಂಟಲ್ಲ,
ಆ ವಿಷಯದಲ್ಲೂ ನಿನಗೆ ಅನುಭವ ಇಲ್ಲ.
ನಮ್ಗೆ ಮೋಸ ಮಾಡಿ.
ಯಾರದು?
ಮೈಯದು ಆದ್ಮಿ, ಹಿರಿಯ ಆದ್ಮಿ.
ಯಾರು, ನಿನ್ನ ಭಾವನೆ?
ಆಯ್ತಾನೆ? ನಿಮ್ದು ಪುಟೆ ಆದ್ಮಿ.
ಏಯ್, ನಿನಗೆ ಅನುಭವ ಇಲ್ಲವೇ ಕಾರಣ, ಅದರಿಂದ ನೀನು ನಷ್ಟವನ್ನಿದ್ದೀಯ. ಬಿಡು. ಮತ್ತೇನು ಮಾಡಿದ್ದೀಯ?
Bank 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 bank.
ನಿಲ್ಲಿಸ. ಏನೋ ಶಬ್ದ ಅದು ನಿನ್ನದು?
Bank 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 bank.
ಏನು?
ಇದು ಒಣಕು ಮತ್ತೆ ಹಸಿ ಹಿಡಿದು ಹೋಗುದು.
ಓ, ಬಹುಶಃ ಮೀನು ವ್ಯಾಪಾರ.
ಅದು ಮೀನು ಮೀನು ಮೀನು. ಮೀನು ಹಿಡಿದು ಹೋಯ್ತು. ಇಲ್ಲಿ ನಮ್ದು ಎಂತದ್ದು ಬರ್ಕಟ್ಟಾಗ್ಲಿಲ್ಲ.
ಅದರಲ್ಲಿಯೂ ನಷ್ಟವಾ?
ಯಾಕೆ ಗೊತ್ತಾ? ನಮ್ದು ಮೀನು ಹಿಡಿದು ಶಬ್ದ ಮಾಡ್ತಾ ಹೋದಾಗ ನಿಮ್ದು ಚೋಕ್ರಿ ಎಲ್ಲ ಹೊರಗೆ ಬರುದು.
ಮತ್ತೆ ಹಾಗೆ ಹೇಳಬೇಡ. ನಿನ್ನ ಭಾಷೆಯಲ್ಲಿ ಹೆಣ್ಣಿಗೆ
ಚೋಕ್ರಿ ಅದು ಹೊರಗೆ ಬರುದು. ಹೊರಗೆ ಬಂದು ಮೀನು ಒಳ್ಳೇದು ಉಂಟಾ ಕೇಳು. ಕೇಳಿ ಕಣ್ಣು ಬೇಳೆ ನೋಡುದು. ಕಣ್ಣು ಬೇಳೆ ಬಿಳಿ ಆಯ್ತು ಆದ್ರೆ ಇದು ಬ್ಯಾಡ ಹೇಳು. ಆಮೇಲೆ ಕೈ ಬೆರಳು ಹಾಕಿ ಒತ್ತುದು. ಬೆರಳು ಒಳಗೆ ಹೋದ್ರೆ ಅದು ಬ್ಯಾಡ ಹೇಳುದು. ಆಮೇಲೆ ಬಾಲ ಹಿಡಿದು ಅಲಗಾಡಿಸುದು. ಬಾಲಗೆ ಅಲಗಾಡಿದಿಲ್ಲ ಆದ್ರೆ ಅದು ಬ್ಯಾಡ ಹೇಳುದು. ಬಾಲ ಅಲಗಾಡ್ಲಿಕ್ಕೆ ನಾನು ಎಂತದ್ದು ಜೀವ ಇದ್ದದ್ದು ತರುದು ಸತ್ತದ್ದು ಎಲ್ಲ.
ನೀನು ಯಾವ ರೀತಿ ಅಂತ ಅಂತ ನನಗೇನು ಗೊತ್ತು? ನಾನು ನೋಡಿ.
ಆಯ್ತೇನೆ, ಹಾಗೆ ನಮ್ಗೆ ಮಾತಾಡ್ತಾ ಬಂತು.
ಸರಿ, ಹಾಗೆ ಏನಾಯ್ತು?
ಆಮೇಲೆ ಎಲ್ಲರದು ಆಚೆ ಈಚೆ ಮಾಡಿ ಎಲ್ಲ ನಮ್ದು ಕೊಟ್ಟಾಯ್ತು. ಕೊಟ್ಟ ಆದ್ಮೇಲೆ ಪೈಸೆ ಕೊಡುದಿಲ್ಲ. ಪೈಸೆ ಕೊಡುವಾಗ ಹೇಳುದು, ನಾನು ಪೈಸಾ ಪೈಸಾ ಹೇಳುದು. ಅದು ನಾಳೆ ಕೊಡುವ, ನಾಳೆ ಕೊಡುವ ಹೇಳುದು. ಹಾಗೆ ನಮ್ದು ನಾಳೆ ಹೋದಾಗ ಅದು ಚೊಕ್ರಿ ಬರ್ಲಿಲ್ಲ. ಮತ್ತೊಂದು ಚೊಕ್ರಿ ಬಂತು. ಅಲ್ಲಿ ಮತ್ತೆ ಕೇಳಿದಾಗ ನಿಮ್ದು ಕೊಟ್ಟದ್ದು ಯಾರಿಗೆ ಕೇಳು, ನನಗೆ ಕೇಳು. ಹಾಗೆ ಮತ್ತೆ ಅಲ್ಲಿ ಬೇಡ ಹೇಳಿ ಬಿಡುದು. ಹೀಗೆ ಕೊಟ್ಟು ಕೊಟ್ಟು.
ಬಹುಶಃ ಮೊದಲಿನ ದಿವಸ ಮಗಳು ನಿನ್ನಲ್ಲಿ ಮೀನು ತಕ್ಕೊಂಡದ್ದು.
ಅಚ್ಚ.
ಮರು ದಿವಸ ನೀನು ಹೋಗುವಾಗ ಅವಳ
ಅದೇ.
ಅಂದ್ರೆ ಮೊದಲ ದಿವಸ ಅವಳು ಮುಖ ನೋಡ್ತಾ ನೀನು ಎಷ್ಟು ಮೀನು ಕೊಟ್ಟಿದ್ಯೋ ನಿನಗೆ ಗೊತ್ತಿಲ್ಲ.
ಅದು ಲೆಕ್ಕ ಇರ್ಲಿಲ್ಲ.
ಬಿಡು.
ನಮ್ದು ಮುಖ ನೋಡ್ತಾ ಉಂಟಲ್ಲ.
ಆ ವಿಷಯದಲ್ಲೂ ನಿನಗೆ ನಷ್ಟ ಆಯ್ತು.
ಆಯ್ತು. ಕೈಗೆ ಪರಿಮಳ ಒಂದು ಹಿಡಿದು ಬಿಟ್ಟರೆ ಮತ್ತೆ ಪೈಸೆ ಆಗಲಿಲ್ಲ. ಹಾಗೆ ಬೇಡ ಹೇಳಿ ಬಿಟ್ಟು ತಿರುಗಿ ಅರಬಿಗೆ ಹೋಯ್ತು. ಗೋಡೆ ಹಿಡ್ಕೊಂಡು ಬಂತು.
ಎಂತದ್ದು?
ಗೋಡೆ ಗೋಡೆ.
ಗೋಡೆ ಇರುವುದು ಮನೆ ಕಟ್ಟುವಾಗ ಗೋಡೆ ಅಂತ ಹೇಳ್ತಾರೆ.
ಇದು ಐಸನೆ ಕಟ್ಟುದು ಅಲ್ಲ, ಇದು ಓಡುದು.
ಈಗ ಅದನ್ನು ವ್ಯಾಪಾರ ಮಾಡ್ಲಿಕ್ಕೆ ಆಗ್ತದೆ? ಓ, ನಿಮ್ಮ ಭಾಷೆಯಲ್ಲಿ.
देखो. देखो देखो.
ಕುದುರೆಗೆ ಹಾಗೆ ಹೇಳುವುದು. ಸರಿ. ಏನೋ ಹೊರಡುವಾಗ ಎಷ್ಟು ಕುದುರೆ ಹಿಡ್ಕೊಂಡು ಬಂದಿದ್ದೀಯಾ?
105 ರಾಯ.
ಏನು?
105 ರಾಯ.
ಅಂದ್ರೆ 100 ಕುದುರೆಯನ್ನು ಹಿಡ್ಕೊಂಡು ಬಂದಿದ್ದೀಯಾ? ಈಗ ಒಂದೇ ಕುದುರೆ ಉಂಟಲ್ಲ ನಿನ್ನಲ್ಲಿ.
ಇದು 99 ಕಂಪ್ತಿಗೆ ಹೋಯ್ತು.
ಎಂತದ್ದು?
99 ಕಂಪ್ತಿಗೆ ಹೋಯ್ತು.
ಬಹುಶಃ ನೀನು ಸರಿಯಾದ ಸಮಯಕ್ಕೆ ಹಣ ಕೊಡ್ಲಿಲ್ಲ.
ಬೇರೆ.
ಹಾಗಾಯ್ತಾ?
ಐಸನ ಇದೆ.
ಹಾಗಲ್ವಾ? ಅಂದ್ರೆ ಕಡಿಮೆ ಬೆಲೆಗೆ ಹೋಯ್ತು. ಇದ್ಯಾಕೆ ವ್ಯಾಪಾರ ಆಗ್ಲಿಲ್ಲ?
ಹೆಚ್ಚು ಕ್ರಯ ಉಂಟು.
ಅಂದ್ರೆ?
ಇದು ಕುದುರೆಗೆ ಉಂಟು.
ಹಾಗಿದ್ರೆ ಅವೆಲ್ಲ ಯಾವ್ದಕ್ಕೂ?
ಅದು ಕತ್ತೆಗೆ ಉಂಟು.
ಹಾಗೂ ಉಂಟೇನೋ?
ಅದು ಮೋಸ ಮಾಡಿದ್ದು ನಾವು ಅಲ್ಲ. ಅದು ಕತ್ತೆ ಉಂಟಲ್ಲ, ಕುದುರೆಗೆ ಒಂದು ಮನಸ್ಸು ಆದಾಗ ಕತ್ತೆ ಹಿಂದಿಂದ ಮೋಸ ಮಾಡುದು, ನಾವು ಅಲ್ಲ. ಅದು ಮಾಡ್ಲಿಲ್ಲ.
ಆ ವಿಷಯದಲ್ಲಿ ನಾವು ಪ್ರಶ್ನಿಸುವುದಿಲ್ಲ, ನಮ್ಗೆ ಅನುಭವವೂ ಇಲ್ಲ. ಬಿಡು. ಹಾಗೆ ಉಳಿದಂತ ಒಂದು ತುರಗ ಇಲ್ಲಿಗೆ ಹಿಡ್ಕೊಂಡು ಬಂದಿದ್ದೀಯ.
ಅದರ ಬೆಲೆ ಎಷ್ಟು ಗೊತ್ತು?
ಎಷ್ಟು?
1 ಲಾಖ ರೂಪಾಯ.
ಅಂದ್ರೆ 1 ಲಕ್ಷ ಹೊನ್ನು.
ಅಚ್ಚಾ.
ಹೌದಾ? ಏ, ಆ ಕುದುರೆಗೆ 1 ಲಕ್ಷವನ? ಅಲ್ಲಿ ನೋಡ, ಸಣಕಲು ದೇಹದ ಕುದುರೆ.
ಇದು ಸೊಣಕಲು ಉಂಟು.
ಮಾತ್ರ ಅಲ್ಲ, ಒಂದು ಕಾಲು ಸರಿಯಾಗಿ ನಿಂತ್ಕೊಳ್ಳಿಕ್ಕಾಗುವುದಿಲ್ಲ.
ಎತ್ತಿಕೊಂಡು ಉಂಟು.
ಇದಕ್ಕೆ 1 ಲಕ್ಷ ಹೊನ್ನ?
ಅದು ಲಕ್ಷ್ಮಣ.
ಏಯ್.
ಇದು ಸೊಣಕಲು ಉಂಟಲ್ಲ, ಈ ಸೊಣಕಲು ಇದ್ದದ್ದು ಬೇಗ ಓಡುದು.
ಅಂದರೆ ಒಂದು ಕಾಲನ್ನ ಹೀಗೆ ಎತ್ತಿಕೊಂಡು ನಿಂತದ್ದು ಎಷ್ಟೊತ್ತಿಗೆ ಓಡುವುದು ಎನ್ನುವ ಉತ್ಸಾಹದಲ್ಲಿ ನಿಂತದ್ದು.
ಕುರುಪಿ. ಕಾಯುವುದು ಅದು.
ಓ, ಹಾಗೆ.
ಮತ್ತೆ ಪಾಂಚು ವರ್ಣ.
ಐದು ಬಣ್ಣಗಳಿಂದ ಕೂಡಿದ ಕುದುರೆ ಅಲ್ವಾ?
ಆಮೇಲೆ ನೀನು ಕುದುರೆಗೆ ಹತ್ತು.
ಮುಖಕ್ಕೆ ಬಾರಿಸ್ತೇನೆ. ಏನೋ ಕುದುರೆಯನ್ನ ಏರುವುದು.
ಅದೇ ಹೇರು.
ಅದೇ ಏನ್ ಲೇಂಚ, ನೀನು ಹೇಳಿದ ಹಾಗೆ ನಿನ್ನ ಕುದುರೆಯಲ್ಲಿ ಅಂತ ಜಾಣತನ ಅಂತ ಚುರುಕುತನ ಇದ್ದರೆ
ಹತ್ತಿದ ಮೇಲೆ ಒಂದು ಒಡಿ, ಒಂದು ಒಡಿ ನೇರ ಕೆಳಕ್ಕೆ ಹೋಗುದು. ಮತ್ತೊಂದು ಒಡಿ ನೇರ ಮೇಲೆ ಹೋಗುದು. ಮತ್ತೊಂದು ಒಡಿ ಪುಸುಕ್ಕ ಹಿಂದೆ ಬಿಡುದು, ಮುಂದೆ ಹೋಗುದು. ಇದು ಪುಸುಕ್ಕ ಹಿಂದೆ ಬಿಡುದು, ಮುಂದೆ ಹೋಗುದು.
ನಿನ್ನ ಕರ್ಮ ಅದಲ್ವ? ಅಂದ್ರೆ ಒಂದು ಚಾವಟಿ ಏಟನ್ನು ಹೊಡೆದಾಗ ಮೇಲೆ ಹೋಗುತ್ತದೆ, ಮತ್ತೊಂದು ಹೊಡೆದಾಗ ನೀನು ತೋರಿಸುವುದೆಲ್ಲ ಮೇಲೆ ಅನ್ನುವುದನ್ನು ಕೆಳಗೆ ತೋರಿಸ್ತೀಯ, ಕೆಳಗೆ ಅನ್ನುವುದನ್ನು ಮೇಲೆ ತೋರಿಸ್ತೀಯ.
ನಮ್ದು ಭಾಷೆ ನಿಮ್ದು ಭಾಷೆ ಉಂಟಲ್ಲ, ಅದು ಹೊಡ್ಕೊಂಡು ಹೊಡ್ಕೊಂಡು ಕೆಳಗಿದ ಮೇಲೆ ಆಯ್ತು, ಮೇಲಿದ್ದು ಕೆಳಗೆ ಆಯ್ತು.
ಬಿಡು. ನಾವು ಹೇಳುವುದಿದ್ರೆ ಯಾವುದೇ ಪುಸ್ತಕದಲ್ಲಿ ನಾವು ಬರೆಯುವಾಗ ಹೀಗೆ ಬರೆಯುವುದು.
ನಮ್ದು ಈಚೆ.
ನಿಮ್ಮ ನೀನು ತೋರಿಸಿದ ಹಾಗೆ ಒಂದು ಚಾವಟಿ ಏಟನ್ನು ಹೊಡೆದಾಗ ಮೇಲೆ ಹೋಗುತ್ತದೆ, ಮತ್ತೊಂದು ಹೊಡೆದಾಗ ಕೆಳಗೆ ಬರುತ್ತದೆ.
ಹೊರಗೆಯ. ನೀಚೆಗೆಯ.
ಇಂಥ ವಿಶೇಷ ಈ ತುರಗದಲ್ಲಿ ಉಂಟು ಅಂತಾದ್ರೆ ನೀನು ಕೇಳಿದಂತ 1 ಲಕ್ಷ ಹೊನ್ನಲ್ಲ, ಮತ್ತು ಅದಕ್ಕೆ ಸೇರಿಸಿ ಕೊಡುವವನಿದ್ದೇನೆ.
ಸೇರಿಸುವುದು ಮುಂಗಡ ಕೊಡು.
ಮುಂಗಡ ಕೊಡು ಹಾಗಲ್ವೋ? ನಾನು ಈ ಕುದುರೆಯನ್ನು ಮೊದಲಾಗಿ ಪರೀಕ್ಷಿಸ್ತೇನೆ. ನಮ್ಮ ಪರೀಕ್ಷೆಯಲ್ಲಿ ಇದು ಉತ್ತೀರ್ಣವಾದದಿದ್ರೆ ಆಮೇಲೆ ನೀನು ಹೇಳಿದ್ದಕ್ಕಿಂತಲೂ ಹೆಚ್ಚಾಗಿ 50 ಹೊನ್ನನ್ನು ನಾನು ಕೊಡುವನಿದ್ದೇನೆ.
ಇದು ಗಣೇಶ ಮಕ್ಕಳ ಲಕ್ಷ್ಮಣ ಇದು.
ಗೆಣಸಲ್ವಾ, ಗಂಡಸಿನ ಲಕ್ಷಣ.
ಅದು. ವ್ಯಾಪಾರ ಮಾಡುವಾಗ ಹೀಗೆ ಇರ್ಬೇಕು.
ಈಗ ಒಮ್ಮೆ ನಿನ್ನ ಕುದುರೆಯನ್ನ ಏರಿ ಹೋಗ್ತೇನೆ. ವಿಶೇಷ ಇದ್ದದ್ದೇ ಆದ್ರೆ ನಿನಗೆ ಹಣ ಕೊಡ್ತೇನೆ.
ಇಲ್ಲದೆ ಹೋದ್ರೆ ಎಂತ ಮಾಡುದು?
ಇಲ್ಲದೆ ಹೋದರೆ ಶಿಕ್ಷೆ ಏನು ಗೊತ್ತಾ ನಿನಗೆ?
ನಮ್ಗೆ ಶಿಕ್ಷೆ ಕೊಡುದು. ಎಂತದ್ದು?
ನೀನು ಇಲ್ಲಿಯೇ ಇದ್ದು ಕೆಲಸ ಮಾಡ್ಕೊಂಡಿರ್ಬೇಕು.
ಇಲ್ಲಿ ನಮ್ದು ಎಂತ ಕೆಲಸ ಮಾಡುದು?
ಇಲ್ಲಿ ಬೇಕಾದಷ್ಟು ಉಂಟು ಮರ ಬೆಳಿಗ್ಗೆ ಕೆಲಸ.
ಈಗೆಲ್ಲ ಜನ ಹೆಚ್ಚು.
ಈಗ ನೀನು ಹೇಳಿದ ಹಾಗೆ ಮೊದಲು ತುರಗವನ್ನು ಏರಿ
ಶನಿ ಶನಿ.
ಅಪ್ಪ ವಿಕ್ರಮಾದಿತ್ಯ, ಯಾರು ಯಾರು ಎನ್ನುವುದನ್ನು ಅರಿಯದೆ ಒಟ್ಟು ಒಂದು ದುರ್ಗವನ್ನು ಏರಿ ಹೋಗ್ತಾ ಇದೆಯೋ? ಸಭಾಸ್ಥಾನವನ್ನು ಸೇರಿರುವಂತಹ ಶನೀಶ್ವರನನ್ನು ಈ ಕ್ಷಣದಲ್ಲಿ ಗುರುತಿಸದೇ ಹೋದೆಯೋ? ಆಡುವಂತ ದುರಂಕಾರದ ಮಾತಾದರೂ ಏನು? ಯಾವುದೇ ಕಾಲಕ್ಕೂ ನಿನ್ನ ಪದದಡಿಯಲ್ಲಿ ನನ್ನ ತಲೆಯನ್ನು ತೆಗೆಸುವುದಿಲ್ಲ ಎನ್ನುವಂಥ ದುರಂಕಾರದ ಮಾತನಾಡಿದ್ಯೋ? ಕಾರಣ ನೆತ್ತಿಯ ಮೇಲೆ ಮುತ್ತಿನ ಕಿರೀಟ ಇತ್ತು ಎನ್ನುವಂಥ ದುರಂಕಾರದಿನ ತಲೆಯಲ್ಲಿ ಅಡರಿ ಹೋಗಿತ್ತು. ಆದರೆ ನನ್ನ ಮನೋರಥ ಎನ್ನುವಂಥ ದುರ್ಗವನ್ನು ಏರಿ ಹೋಗ್ತಾ ಇದೆಯೋ? ಮುಂದೆ ನೆತ್ತಿಯನ್ನು ಉಳಿಸಿಕೊಳ್ತೀಯೋ ಅಥವಾ ಮುತ್ತಿನ ಕಿರೀಟವನ್ನು? ನೋಡೋಣ.